ಕೋಲಿ ಕಬ್ಬಲಿಗ ಸಮಾಜದ ಇನ್ನುಳಿದ ಪರ್ಯಾಯ ಪದಗಳನ್ನು ಎಸ್ಟಿ ಪಟ್ಟಿಗೆ ಸೇರ್ಪಡೆ ಮಾಡಬೇಕು ಹಾಗೂ ಶ್ರೀ ನಿಜಶರಣ ಅಂಬಿಗರ ಚೌಡಯ್ಯನವರಿಗೆ ಅವಹೇಳನಕಾರಿಯಾಗಿ ಮಾತನಾಡಿರುವ ದುಷ್ಕರ್ಮಿಗಳ ವಿರುದ್ಧ ಕ್ರಮಕ್ಕೆ ಆಗ್ರಹಿಸಿ ಯಾದಗಿರಿ ನಗರದಲ್ಲಿ ಇಂದು ಕೋಲಿ ಕಬ್ಬಲಿಗ ಸಮಾಜ ಒಕ್ಕೂಟದಿಂದ ಬೃಹತ್ ಪ್ರತಿಭಟನೆ ಮಾಡಲಾಯಿತು. ಯಾದಗಿರಿ ನಗರದ ವಾಲ್ಮೀಕಿ ವೃತ್ತದಿಂದ ಸುಭಾಷ್ ವೃತ್ತದವರೆಗೆ ಪ್ರತಿಭಟನಾ ಮೆರವಣಿಗೆ ನಡೆಸಲಾಯಿತು. ನಂತರ ನಗರದ ಸುಭಾಷ್ ವೃತ್ತದಲ್ಲಿ ರಸ್ತೆ ತಡೆದು ಪ್ರತಿಭಟನೆ ನಡೆಸಲಾಯಿತು. ಮಾಜಿ ಸಚಿವ ಬಾಬುರಾವ್ ಚಿಂಚನಸೂರ್ ಹಾಗೂ ನಗರಸಭೆ ಅಧ್ಯಕ್ಷರಾದ ಲಲಿತಾ ಅನಪೂರ್ ಅವರ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ಪ್ರತಿಭಟನೆಯಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಜನರು ಭಾಗವಹಿಸಿ ಕೂಡಲೇ ಸರ್ಕಾರ ಬೇಡಿಕೆಗಳನ್ನು ಈಡೇರಿಸಬೇಕೆಂದು ಆಗ್ರಹಿಸಿದರು. ಇನ್ನು ಇದೇ ವೇಳೆಯಲ್ಲಿ ಮಾಜಿ ಸಚಿವ ಬಾಬುರಾವ್ ಚಿಂಚನಸೂರ್ ಮಾತನಾಡಿ, ಕೋಲಿ ಸಮಾಜವನ್ನು ಎಸ್ಟಿ ಸೇರ್ಪಡೆ ಮಾಡಿ ನಾನು ಸಾಯುತ್ತೇನೆ. ಕೋಲಿ ಸಮಾಜ ಎಸ್ಟಿ ಸೇರಿಸುವುದು ನನ್ನ ಜೀವದ ಕೊನೆ ಆಸೆಯಾಗಿದೆ ಎಂದು ಭಾವುಕರಾಗಿ ಮಾತನಾಡಿದರು.
ಸಮಾಜದವರು ಯಾವ ಸಮಾಜದ ಮೇಲೆ ನಮ್ಮದು ದ್ವೇಷ ಇಲ್ಲ. ಸಮಸ್ತ ಕುಲ ಬಾಂಧವ್ರನ್ನು ನಾವು ದೇವ್ರ ರೂಪದಲ್ಲಿ ಎಲ್ಲ ಸಮಾಜದವ್ರಿಗೆ ಕಾಣ್ತಿದ್ದು. ಆದ್ರೆ ಮೊನ್ನೆ ಯಾವುದೋ ಒಂದು ST ಸಮಾಜದ ಮೇಲೆ ಆರೋಪ ಇಲ್ಲ, ST ಸಮಾಜದ ಮೇಲೆ ನಮ್ಮದೇನು ಆರೋಪ ಇಲ್ಲ, ST ಸಮಾಜದ ಮೇಲೆ ನಮ್ಮದೇನು ಆರೋಪ ಇಲ್ಲ. ಆದರೆ ಏನು ಕೆಲವು ಏನು ಕಿಡಿಗೇಡಿಗಳು ಮಾಡಿದಾರೆ, ಆ ಕಿಡಿಗೇಡಿಗಳ ಮೇಲೆ ಇಮ್ಮಿಡಿಯೇಟ್ಲಿ ಪೊಲೀಸ್ ಆ್ಯಕ್ಷನ್ ತೊಗೊಂಡು ಅವರಿಗೆ ಅರೆಸ್ಟ್ ಮಾಡಬೇಕು. ನಾವು ಯಾಕಂದ್ರೆ ನಾವು ಅಂಬಿಗರ ಚೌಡಯ್ಯನವರು, ಅಂಬಿಗರ ಚೌಡರು ಸಮಸ್ತ ಕುಲರು ಒಳ್ಳೇದು ಮಾಡ್ಕೊತೆ ಬಂದಾರ. ಅವರು ಯಾರಿಗೂ ಕೆಟ್ಟದ್ದು ಬಯಸಿಲ್ಲ. ಅವರು ಒಂದೇ ಮಂದು ಕೋಲಿ ಸಮಾಜದವ್ರು ಯಾರಿಗೂ ಕೆಟ್ಟದ್ದು ಮಾಡೋದಿಲ್ಲ. ಅಂಬಿಗರ ಚೌಡ ಒಂದು ದೊಡ್ಡ ಒಂದು ಮುತ್ತಿನಂಥ ಮಾತು ನಮ್ಮ ಸಮಾಜ ಹೇಳ್ಕೊಟ್ಟಿದ್ದಾರೆ. ನಾವು ಅಂಬಿಗರು, ಹೊಳೆ ದಾಟಿಸೋರು, ಹೊಳೆ ದಾಟಿ ಯಾರನ್ನು ಮುಳುಗಿಸೋರಲ್ಲ. ನಾವು ಅಂಬಿಗರು, ಹೊಳೆ ದಾಟಿಸೋರು, ಆದರೆ ಯಾರನ್ನು ಮುಳುಗಿಸೋರಲ್ಲ. ಈ ದೊಡ್ಡ ಗುಣ ನಮ್ಮ ಕೋಲಿ ಸಮಾಜದಲ್ಲಿದೆ. ನಾವು ಯಾರಿಗೂ ಅನ್ಯಾಯ ಮಾಡೋರಲ್ಲ. ಆದರೆ ಏನೋ ಅವರು ST ಸಮಾಜದವರು ಸಹಿತ ಮಾಡಿಲ್ಲ, ಕೆಲವು ಕಿಡಿಗೇಡುಗಳು ಮಾಡಿದ್ದಾರೆ. ಅದಕ್ಕೆ ಇಮ್ಮಿಡಿಯೇಟ್ಲಿ ಸಹಿತ ಅವ್ರಿಗೆ ಅರೆಸ್ಟ್ ಮಾಡಿ ಜೈಲಿಗೆ ಕಳಿಸ್ಬೇಕು. ನಾನು ಯಾವತ್ತೂ ಸಮಾಜ ಸಲ ಹುಟ್ಟು ಬಂದೀನಿ. ಸಮಾಜ ನನಗೇನು ತಾಯಿ ಇಲ್ಲ, ತಂದೆ ಇಲ್ಲ, ಮಕ್ಕಳಿಲ್ಲ, ಅಣ್ಣ ತಮ್ಮರಿಲ್ಲ, ಬಂದು ಸಮಾಜವೇ ಸೋದರು, ಸಮಾಜವೇ ತಾಯಿ ತಂದೆ, ಸಮಾಜವೇ ದಂದು, ಸಮಾಜವೇ ಬಂಧು ಬಳಗ. ನನಗೆ ಅವರೇ ಅಣ್ಣ, ನನಗೇನು ಅಕ್ಕ ತಂಗಿಯರಿಲ್ಲ, ಅಣ್ಣ ತಮ್ಮರಿಲ್ಲ, ಮಕ್ಕಳಿಲ್ಲ. ನಾವಿರೋದು ಗಂಡ ಹೆಂಡತಿ ಇಬ್ಬರೇ. ನಂದು ಒಂದೇ ಒಂದು ಸಮಾಜಕ್ಕೊಂದು ಒಳ್ಳೆಯ ಸೇವೆ ಮಾಡಿ ಸಾಯ್ಬೇಕಂತ ಬಂದವ. ಎಲ್ಲೆಲ್ಲಿ ನಮ್ಮ ಸಮಾಜ ಯಾವ ಪ್ರಕಾರ ಶ್ರೀಕೃಷ್ಣ ಎಲ್ಲಿ ಭೂಮಿ ಮೇಲೆ ಕಷ್ಟ ಬಂದಾಗ ನಾನು ಜನ್ಮ ತಾಳಿ ಬರ್ತೀನಿ ಅಂತ ಹೇಳೋಣ. ನಮ್ಮ ಸಮಾಜದವ್ರಿಗೆ ಏನೇ ಕಷ್ಟ ಬಂದಾಗ ನಾನು ಅಲ್ಲಿದ್ದೆ. ಆಸೆ ನಂದೇನು ಆಸೆ ಇಲ್ಲ. ಕೋಲಿ ಸಮಾಜ ಭಾಳ ಹಿಂದುಳಿದ ಕಮ್ಯುನಿಟಿ ಇದೆ. ಕೊನೆ ಆಸೆ ಕೋಲಿ ಸಮಾಜ ST ಮಾಡಿ ಸಾಯ್ಬೇಕಂತ ನಾನು ಪ್ರತಿಜ್ಞೆ ತೊಟ್ಟೀನಿ. ನಾವು ಸುಮ್ಮನೆ ಸಾಯೋದಿಲ್ಲ. ನಾವು ಇರೋದೇ ಗಂಡ ಹೆಂಡತಿ ಇಬ್ಬರೇ. ಇಬ್ಬರು ಗಂಡ ಹೆಂಡತಿ ಕೂಡ ಸಮಾಜ ಸೇವೆ ಮಾಡ್ತಾಯಿದ್ದೆವು. ಕೊನೆ ಆಸೆ ಕೋಲಿ ಸಮಾಜ ಅತ್ಯಂತ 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 ಹಿಂದುಳಿದ ಸಮಾಜ, ರಾಜಕೀಯದಲ್ಲಿ ಶೈಕ್ಷಣಿಕಲ್ಲಿ ಎಲ್ಲ ರೀತಿಯಿಂದ ಹಿಂದುಳಿದ ಸಮಾಜ. ಈ ಸಮಾಜಕ್ಕೆ ST ಮಾಡ್ಬೇಕಂತಂದು ಒಂದು ಬೇಡಿಕೆ ರೀ. ಹಿಂದೆ ನಾವು ಸಾಕಷ್ಟು 15-20 ಲಕ್ಷ ಜನ ಸೇರಿ ಹಿಂದೆ 15-20 ಅದ್ರಾಗ ನಾನು ಸಮಾಜ ಸೇವಕ, ಸಮಾಜ ಸಲ ಹುಟ್ಟು ಬಂದೀನಿ, ಸಮಾಜ ಸಲ ಇದ್ದೀನಿ. ಕೊಡಿಯೋದೊಂದು ಏನದ, ಈ ಕೋಲಿ ಸಮಾಜ ST ಮಾಡೋಕ್ಕಂತಿದೆ. ಅದು ಏನಪ್ಪ ಅಂತ ಹೋರಾಟ ಮಾಡೋ, ನಮ್ಮ ಹೋರಾಟ ಮುಂದುವರ್ಸಿ. ಈಗ ಮಲ್ಲಿಕಾರ್ಜುನ ಖರ್ಗೆ ಅವರು ನಮ್ಮ ಭಾಗದ ಒಂದು ದೊಡ್ಡ ನೇತಾರ, equal to prime minister level ಬೆಳೆದಾರ. ಮಲ್ಲಿಕಾರ್ಜುನ ಖರ್ಗೆ ಅವ್ರ ಮುಖಾಂತರ ಕೋಲಿ ಸಮಾಜ ST ಮಾಡ್ಬೇಕಂತಂದು ನಾ ಪ್ರತಿಜ್ಞೆ ತೊಟ್ಟಿದ್ದೀನಿ. ಮಲ್ಲಿಕಾರ್ಜುನ ಖರ್ಗೆ ಅವ್ರು ಯಾಕಂದ್ರೆ ಅವರು AICC ಅಧ್ಯಕ್ಷರು, ಇವತ್ತು ಪ್ರಭಾವಿ ನೇತ. ಇಂದಿರಾ ಗಾಂಧಿ ಕೂತ ಸ್ಥಾನದಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಅವರು ಕೂತಾರೆ, ಸೋನಿಯಾ ಗಾಂಧಿ ಸ್ಥಾನ ಕೂತದಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಅವರು ಕೂತಾರೆ, ರಾಹುಲ್ ಗಾಂಧಿ ಸ್ಥಾನದಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಅವರು. ಅವರು ಪ್ರಧಾನಮಂತ್ರಿ ಆಗ ಸಮೀಪ ಬಂದಿದೆ. ಮಲ್ಲಿಕಾರ್ಜುನ ಖರ್ಗೆ ಅವರು ಪ್ರಧಾನಮಂತ್ರಿ ಆಗ ಯೋಗ ಸಮೀಪ ಬಂದಿದೆ. ನಾನು ಮಲ್ಲಿಕಾರ್ಜುನ ಖರ್ಗೆ ಅವರ ಸಮಾಜ ಪರವಾಗಿ ನಾನು ST ಮಾಡೋಕ್ಕಂತ ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ಮೆರವಣಿಗೆ ಮಾಡಿಸಿ, ನಾನು ಮಲ್ಲಿಕಾರ್ಜುನ ಖರ್ಗೆ ಅವ್ರ ಮುಖಾಂತರ ನಮ್ಮ ಸಮಾಜಕ್ಕೆ ST ಒದಗಿಸೋದು ಸೂರ್ಯ ಚಂದ್ರ ಹುಟ್ಟದ ಮುಳಿಯ ಸೆಟ್ಟು ಅಷ್ಟೇ ಸತ್ಯವಾಗಿ ನಾನು ST ಸಲ ಹೋರಾಟ ಮಾಡ್ತೀನಿ.
ಈ ಸಂದರ್ಭದಲ್ಲಿ ನಗರಸಭೆಯ ಅಧ್ಯಕ್ಷರಾದ ಲಲಿತಾ ಅನ್ನಪೂರವರು ಮಾತನಾಡಿ, ಸಮಾಜದ ಜನರು ಒಗ್ಗಟ್ಟಾಗಿ ಇರಬೇಕು, ಒಗ್ಗಟ್ಟಾಗಿ ಹೋರಾಟ ಮಾಡಿ ಕೋಲಿ ಕಬ್ಬಲಿಗ ST ಸೇರ್ಪಡೆ ಮಾಡಬೇಕು ಎಂದು ಆಗ್ರಹಿಸಿದರು.
ಸಮಾಜದಿಂದ ಹೋರಾಟ ಆಗಲ್ಲ ಅನ್ನೋ ಮಟ್ಟಿಗೆ ಏನ್ ಹೇಳ್ತಾ ಇದ್ರು. ಇವತ್ತು ಯಾವುದೇ ಆಗಲಿ ಕೆರಳಿದರೆ ಇಲಿನೂ ಕೂಡ ಹುಲಿ ಆಗ್ತದಂತ. ಆದ್ರ ಎಲ್ರೂ ತಿಳ್ಕೋಬೇಕು, ನಾವು ಕೂಡ ಯಾವ್ದ್ರಲ್ಲಿ ಕಮ್ಮಿ ಇಲ್ಲ ಅನ್ನೋದಕ್ಕ ಇವತ್ತಿನ ಒಂದು ಹೋರಾಟನೇ ಸಾಕ್ಷಿ ಅಂತಕ್ಕಂಥ ಮಾತನ್ನ ಹೇಳ್ತಾ ಇದೀವಿ. ಯಾವಾಗ್ಲೂ ಸಮಾಜ ಸಂಘಟನೆ ಆಗ್ಬೇಕಂದ್ರ ಶಿಕ್ಷಣ, ಆರ್ಥಿಕ, ರಾಜಕೀಯ ಇವು ಮೂರು ಇದ್ದಾಗ ಎಲ್ಲರೂ ನಮ್ಮ ಹತ್ರಕ್ಕೆ ಬರ್ತದೆ. ನಾವೆಲ್ಲರೂ ಅರ್ಥ ಮಾಡ್ಕೋಬೇಕು. ರಾಜಕೀಯವಾಗಿ ಬಂದೊತ್ತಿನಾಗ ಎಲ್ಲಂದ್ರೆ ಇಲ್ಲಿ ಯಾರೋ ಕರೆದ್ರ ಅಂತೇಳಿ ಅವರಿಂದ ಬೆನ್ನತ್ತಿ ಹೋಗ್ತಕ್ಕಂಥದ್ದು ಬಿಟ್ಟು ಒಗ್ಗಟ್ಟಾಗಿ ಇವತ್ತೆಂಗ ನಾವು ಬಲ ಪ್ರದರ್ಶನ ಮಾಡ್ತಾ ಇದೀವಿ, ಅದೇ ರೀತಿಯಾಗಿ ಮಾಡಿದಾಗ ನಾವೆಲ್ಲವನ್ನ STಯನ್ನು ಕೂಡ ನಾವು ಸಾಧಿಸ್ತೀವಿ ಅಂತಕ್ಕಂಥ ಮಾತನ್ನ ಹೇಳ್ತಾ ಇದೀವಿ. ಜೊತೆಗೇನೆ ನಾವು ಯಾರ ಹಕ್ಕನ್ನು ತಗೋತಾ ಇಲ್ಲ, ನಮ್ಮ ಹಕ್ಕನ್ನ ನಾವು ಕೇಳ್ತಾ ಇದೀವಿ. ಇತಿಹಾಸದ ಪ್ರಕಾರವಾಗಿ ನೋಡ್ತಾ ಬಂದಾಗ ರಾಜ್ಯ ಮನೆಯಿಂದ ಕೂಡ ತಳವಾರಿಕರಿಂದ ಮಾಡ್ಕೊಂಡ್ ಬಂದಿರ್ತಕ್ಕಂಥವ್ರು ಕೋಲಿ ಕಬ್ಬಲಿಗ ಸಮಾಜದವರು. ಆ ಸಮಾಜದಲ್ಲೇನೆ ತಳವಾರ ಅಂತಕ್ಕಂಥ ಪದವನ್ನ ನಮ್ಮ ರಕ್ತಗತ ನಮ್ಮ ಇದಕ್ಕೆ ಬಂದ್ಬಿಟ್ಟಿದೆ. ಈಗ ಅದನ್ನು ಕೊಡಕ್ಕಾಗಲ್ಲ ಅಂತಕ್ಕಂಥ ಮಾತನ್ನ ಯಾರಿಂದಲೂ ಹೇಳಕ್ ಸಾಧ್ಯ ಇಲ್ಲ. ಆದ್ರೆ ಮೀಸಲಾತಿಯ ಬಗ್ಗೆ ನಾವೇನು ಹೋರಾಟ ಮಾಡ್ತಾ ಇದೀವಿ, ದಯಮಾಡಿ ನಮ್ಮ ಎಲ್ಲ ಸೋದರ ಸಮಾಜದವರು ಒಂದನ್ನ ಅರ್ಥ ಮಾಡ್ಕೋಬೇಕು. ನಾವು ನಿಮ್ಮ ಹಕ್ಕನ್ನ ನಾವು ಕೇಳ್ತಾ ಇಲ್ಲ, ನಮ್ಮ ಹಕ್ಕಿಗಾಗಿ ನಾವು ಹೋರಾಟ ಮಾಡ್ತಾ ಇದೀವಿ. ನಮಗ ಹಕ್ಕು ಕೊಡ್ತಕ್ಕಂಥದ್ದು ಸರ್ಕಾರ ಮತ್ತು ಆಯೋಗ. ಅವರು ನಮ್ಮ ಬಗ್ಗೆ ಪರಿಶೀಲನೆ ಮಾಡಿ ನಮ್ಮ ಹಕ್ಕನ್ನು ನಮಗ್ ಕೊಡ್ತಾ ಇದ್ದಾರೆ ಹೊರತಾಗಿ ನಾವು ಯಾರ್ದನ್ನ ನಾವು ಕಸ್ಬಂತ ಕೆಲಸ ನಾವು ಮಾಡ್ತಾ ಇಲ್ಲ. ಆದ್ರೆ ನಮ್ಮ ಪೂಜ್ಯ ಗುರುಗಳಾಗಿರ್ತಕ್ಕಂಥ ನಿಜಶರಣ ಅಂಬಿಗರ ಚೌಡಯ್ಯನವರ ಬಗ್ಗೆ ಮಾತನಾಡಿರ್ತಕ್ಕಂಥದ್ದು ಖಂಡನೀಯ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಕ್ ಇಷ್ಟಪಡ್ತೇನೆ.
ಯಾಕಂತಂದ್ರೆ 12ನೇ ಶತಮಾನದಲ್ಲಿ ಬಸವಣ್ಣನವರ ಅನುಭವ ಮಂಟಪದಲ್ಲಿ ಎಲ್ಲ ಸಮಾಜದ ವರ್ಗದ ಶರಣರು ಅಲ್ಲಿದ್ರು. ಆ ಎಲ್ಲ ಶರಣರು ಕೂಡ ಎಲ್ಲ ಸಮುದಾಯಕ್ಕೆ ಬಹಳ ಪೂಜ್ಯರಾಗಿರ್ತಾರ. ಹಾಗಾಗಿ ಹಿರಿಯರಿಗೆ ಗೌರವ ಕೊಡ್ತಕ್ಕಂಥ ವ್ಯಕ್ತಿ ಅವನು ಮನುಷ್ಯನೇ ಅಲ್ಲತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಗುರು ಹಿರಿಯರಿಗೆ ನಮ್ಮ ಯಾವುದೇ ಸಮಾಜದ ಗುರು ಆಗಿದ್ರೆ ಅವರು ನಮಗೆ ಮಾರ್ಗದರ್ಶಕರಿರ್ತಾರೆ. ಅಂತ ಮಾರ್ಗದರ್ಶಕರಲ್ಲಿ ಒಬ್ಬರಾಗಿರ್ತಕ್ಕಂಥ ಚೌಡಯ್ಯನವರ ಬಗ್ಗೆ ಮಾತಾಡಿರ್ತಕ್ಕಂಥದ್ದು ಖಂಡನೀಯ ಅಂತ ಈ ಸಂದರ್ಭದಲ್ಲಿ ಹೇಳುತ್ತಾ.
Star Care multi speciality trauma emergency 24x7 ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ಕಲಬುರಗಿ ಜಿಲ್ಲೆಯ ಖ್ಯಾತ ಅನುಭವಿ ವೈದ್ಯ ಡಾಕ್ಟರ್ ಪ್ರಶಾಂತ್ ಮಾಲಿ ಅವರ ನೇತೃತ್ವದಲ್ಲಿ ಅನುಭವಿ ವೈದ್ಯರ ತಂಡದೊಂದಿಗೆ orthopedic, neuro surgery, general surgery, general medicine, urology, gastro surgery, pediatric, obstetric, gynecology, cardiology, neurology ಸೇರಿದಂತೆ OPD, IPD, ICU, NICU, ultrasound, 2D echo, laboratory, major OT ಸೌಲಭ್ಯಗಳೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಸ್ಟಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ 24 ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸ್ಟಾರ್ ಕೇರ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಸ್ವಾಭಿಮಾನಿ ಸ್ವದೇಶಿ ಕೇಂದ್ರದ ಮುಂಭಾಗ, ಗುಬ್ಬಿ colony, Kalaburagi. Mobile number 9066906614 ಅಥವಾ 8472360239.